ಡಿಕೆಶಿ ವರ್ಸಸ್ ಅಶೋಕ್ ಮಧ್ಯೆ ಒಕ್ಕಲಿಗ ಸಮರ ಜೋರಾಗಿದೆ. ಡಿಕೆಶಿ ಒಕ್ಕಲಿಗ ನಾಯಕ ಅಂದ್ರೆ ಯಾರೂ ನಂಬಲ್ಲ, ಡಿಕೆ ಶಿವಕುಮಾರ್ ಒಕ್ಕಲಿಗ ನಾಯಕ ಆಗಲ್ಲ ಅಂತ ಅಶೋಕ್ ಹೇಳಿಕೆ ಕೊಟ್ಟಿದ್ದಾರೆ. ಹಣ ಅಧಿಕಾರ ಬಲದಿಂದ ಕಾಂಗ್ರೆಸ್ ಚುನಾವಣೆ ಗೆದ್ದಿದೆ. ಒಕ್ಕಲಿಗ ನಾಯಕತ್ವ ಸಿಕ್ಕಿದ್ರೆ ಡಿಕೆ ಸುರೇಶ್ ಯಾಕೆ ಸೋತ್ರು? ಡಿಕೆ ಶಿವಕುಮಾರ್ಗೆ ತಮ್ಮ ಸೋದರನನ್ನೇ ಗೆಲ್ಲಿಸ್ಕೊಳ್ಳೋದಕ್ಕಾಗ್ಲಿಲ್ಲ ಅಂತ ಅಶೋಕ್ ಕಿಡಿಕಾರಿದ್ದಾರೆ. ಒಕ್ಕಲಿಗ ನಾಯಕತ್ವ ವಿಚಾರದಲ್ಲಿ ನಾಯಕರ ನಡುವೆ ನಡೀತಾ ಇರುವಂತ ಮಾತಿನ ಸಮರ ಇದು, ಜಟಾಪಟಿ ಇದು.
ಒಕ್ಕಲಿಗ ನಾಯಕತ್ವ ಬಂದಿದೆ ಅಂದರೆ ಏನರ್ಥ? ನಿಮಗೆ ಒಕ್ಕಲಿಗ ನಾಯಕತ್ವ ಇದ್ದರೆ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಯಾಕೆ ಸೋತ್ರಿ ನೀವು? ನಿಮ್ಮ ತಮ್ಮನ ಗೆಲ್ಸ್ಕೊಳಕ್ಕಾಗಿಲ್ಲ ನೀವು. ಒಕ್ಕಲಿಗರ ಬೆಲ್ಟು ಕನಕಪುರ ಲೋಕಸಭಾ ಕ್ಷೇತ್ರ, ಒಕ್ಕಲಿಗರ ಬೆಲ್ಟ್ ಅದು ಪೂರ್ತಿ, ಮೋರ್ ದೆನ್ ಸಿಕ್ಸ್ಟಿ ಪರ್ಸೆಂಟ್. ನೀವು ಅಲ್ಲೇ ಗೆಲ್ಸ್ಕೊಳಕ್ಕಾಗಿಲ್ಲ, ನಿನ್ನ ತಮ್ಮನ ಗೆಲ್ಸ್ಕೊಳಕ್ಕಾಗಿಲ್ಲ, ಇನ್ನು ಸಿ ಯೋಗೇಶ್ವರನ ಗೆಲ್ಸ್ಬಿಟ್ಟು ಒಕ್ಕಲಿಗರ ನಾಯಕ ಅಂದರೆ ಯಾರು ನಂಬ್ತಾರೆ? ಯಾರು ನಂಬಕ್ಕೆ ಸಾಧ್ಯನೇ ಇಲ್ಲ. ಡಿ ಕೆ ಶಿವಕುಮಾರ್ ಯಾವತ್ತೂ ಒಕ್ಕಲಿಗ ನಾಯಕರು ಆಗೇ ಇಲ್ಲ, ಮುಂದೇನೂ ಆಗೋದು ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.